ಹೇಳಿದ್ರೆ ದುರ್ಗೆ ಮತ್ತೆ ಗಣಪತಿ ಅಂತ ಹೇಳ್ತಾರೆ. ಹಾಗಾಗಿ ಆ ದುರ್ಗೆಯನ್ನು ಪ್ರಾರ್ಥನೆ ಮಾಡಬೇಕಿದ್ರೆ ಹೇಳ್ತಾರೆ, ಅವಳನ್ನು ವಿಶ್ವರೂಪ ಅಂತ ಕರೆದ್ರು. ಯಾಕೆ ಅಂತಂದ್ರೆ ಅವಳಿಗೆ ಸಾವಿರಾರು ಹೆಸರುಗಳು, ಸಾವಿರಾರು ರೂಪಗಳು. ಹಾಗೆ ಇವತ್ತು ನಾವು ಕಾಪುನಲ್ಲಿ ಮಾರಿಯಮ್ಮ ಅಂತ ಕರೆದ್ರೆ, ನೀವು ಮಂಗಳೂರಿಗೆ ಹೋದ್ರೆ ಅವ್ರು ಮಂಗಳಾದೇವಿ ಆಗ್ತಾಳೆ, ಕಟೀಲಿಗೆ ಹೋದ್ರೆ ದುರ್ಗಾ ಪರಮೇಶ್ವರಿ ಆಗ್ತಾಳೆ, ಕೊಲ್ಲೂರಿಗೆ ಹೋದ್ರೆ ಮೂಕಾಂಬಿಕೆ ಆಗ್ತಾಳೆ. ಅವಳದ್ದೇ ಬೇರೆ ಬೇರೆ ಸ್ವರೂಪಗಳಿಂದ ಪೂಜೆ ಮಾಡ್ತಾ ದೇವಿಯನ್ನು ಸ್ತೋತ್ರ ಮಾಡುವಂತಹ ಸಪ್ತಶತಿಯಲ್ಲಿ ಅವಳೊಂದು ಸನ್ನಿವೇಶದಲ್ಲಿ ಮಹಾಮಾರಿ ಸ್ವರೂಪಯ ಅಂತ ದೇವಿಯನ್ನು ಹೇಳ್ತಾರೆ. ಮಹಾಮಾರಿ ಸ್ವರೂಪದಿಂದ ಅವಳು ರಣಾಂಗಣದಲ್ಲಿ ಕಾಣಿಸಿಕೊಳ್ಳುತ್ತಾಳೆ ಅಂತ. ಹಾಗಿದ್ರೆ ರಣಾಂಗಣದಲ್ಲಿ ಕಾಣಿಸಿಕೊಂಡದ್ದು ಯಾಕೆ ಅಂತ ಕೇಳಿದ್ರೆ, ನಂಬಿದಂತಹ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೆ. ಅಲ್ಲಿ ದೇವತೆಗಳಿಗೆ ಸಂಕಷ್ಟ ಬಂದಾಗ ದೇವಿ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಅವಳು ನಿಮ್ಮನ್ನು ಕಾಪಾಡುತ್ತೇನೆ ಅಂತ ಅಭಯ ಕೊಟ್ಟು ದೇವತೆಗಳಿಗೆ ರಕ್ಷಕಿಯಾಗಿ ಅವಳು ನಿಲ್ತಾಳೆ. ಒಂದು ಬಹಳ ಸನ್ನಿವೇಶ ಚೆನ್ನಾಗಿದೆ. ಮಹಿಷಾಸುರ ಯುದ್ಧಕ್ಕೆ ಬರ್ತಾನೆ. ಎಲ್ಲ ದೊಡ್ಡ ದೊಡ್ಡ ಯುದ್ಧಗಳು ನಡೆದು ಇನ್ನೇ ನಮ್ಮ ಹತ್ರ ಕೈ ಸಾಗುದಿಲ್ಲ ಅಂತಾದಾಗ ದೇವತೆಗಳನ್ನು ಓಡ್ತಾರೆ. ಓಡಿ ಬರಬೇಕಿದ್ರೆ ದೇವಿ ಅವರನ್ನೆಲ್ಲ ಪಕ್ಕದಲ್ಲಿ ಕರೆಸ್ಕೊಂಡು ನೀವು ಹೇಳ್ತಾಳಂತೆ, ಮಕ್ಕಳೇ ನೀವು ಧೈರ್ಯ ಕೆಡಬೇಡಿ, ನಾನಿದ್ದೇನೆ ಅಂತ ಹೇಳಿ ಅವನಿಂದ ಬರುವ ಆಯುಧಗಳಿಗೆ ತಾನು ಮೈಯೊಡ್ಡಿ ದೇವತೆಗಳನ್ನು ರಕ್ಷಿಸ್ತಾಳೆ ಅಂತ ದೇವಿ ಮಹಾತ್ಮೆ ತುಂಬಾ ಚೆನ್ನಾಗಿ ಹೇಳ್ತಾರೆ. ಹಾಗಿದ್ರೆ ಇಂತಹ ಕಥೆಗಳನ್ನೆಲ್ಲ ಯಾಕೆ ನಾವು ನೆನಪು ಮಾಡಿಕೊಳ್ಳಬೇಕು ಅಂತಂದ್ರೆ, ಇವತ್ತು ಒಂದು ಮಂಗಳವಾರ, ಜೊತೆಗೆ ಸಾಯಂಕಾಲ ಅಂದ್ರೆ ಈ ಸಂಜೆ ಆಗುತ್ತಾ ಬರುವ ಹೊತ್ತಿಗೆ ಎಲ್ಲಿ ದೀಪ ಬೆಳಗುತ್ತೇವೆ ಅಲ್ಲಿ ಲಕ್ಷ್ಮೀದೇವಿಯ ಸಾನ್ನಿಧ್ಯ ನೆಲೆಗೊಳ್ಳುತ್ತದೆ ಅನ್ನೋದು ನಮ್ಮ ಪಾರಂಪರಿಕವಾದ ನಂಬಿಕೆ. ಅದರ ಜೊತೆಗೆ 9 ಜನ ಸುವಾಸಿನಿಯರು ದೀಪ ಹಚ್ಚಿದ್ದೀರಿ. ದೇವಿಯ ಸೇವೆ ಮಾಡುವಾಗ ನಮ್ಮ ನಂಬಿಕೆಗಳು ಹೇಗಿರುತ್ತವೆ ಅಂತಂದ್ರೆ, ದೇವಿ ಮಹಾತ್ಮೆಯಲ್ಲಿ ಹೇಳುತ್ತಾರೆ, ಸ್ತ್ರೀಯ ಸಮಸ್ತ ಸಕಲ ಜಗತ್ಸು ಅಂತ. ಈ ಲೋಕದಲ್ಲಿ ಯಾರೆಲ್ಲ ಹೆಣ್ಮಕ್ಳಿದ್ದಾರೆ ಅವರಲ್ಲಿ ನಿನ್ನ ಅಂಶವೇ ಆಗಿರ್ತಾರೆ ಅಂತ ದೇವತೆಗಳು ದೇವಿಯನ್ನು ಪ್ರಾರ್ಥನೆ ಮಾಡುತ್ತಾರೆ. ಮಾತ್ರ ಅಲ್ಲ, ಇಲ್ಲಿ 9 ಜನ ಸುವಾಸಿನಿಯರು ದೀಪ ಹಚ್ಚಿದ್ದಾರೆ ಅಂದ್ರೆ ನಮ್ಮ ಯೋಚನೆ ಏನು ಕೇಳಿದ್ರೆ, ಕಾಪುವಿನ ಮಾರಿಯಮ್ಮ ಅವಳೇ ನವದುರ್ಗಾ ಸ್ವರೂಪಿಣಿಯಾಗಿ ಬಂದು ಮಂಗಲ ದೀಪವನ್ನು ಬೆಳಗುತ್ತಾಳೆ ಅನ್ನುವ ವಿಶ್ವಾಸದಿಂದ ನಾವು ಈ 9 ದೀಪಗಳನ್ನು ಹಚ್ಚುವಂತಹ ಕಾರ್ಯಕ್ರಮ ಮಾಡಿಕೊಂಡು ಬಂದದ್ದು. ಇದಕ್ಕೆ ಸಾಕ್ಷಿ ಏನು ಅಂತಂದ್ರೆ, ನನ್ನ ರಘುರಾಮರಿಗೆಲ್ಲ ನಾವೇನು ಪಾಠ ಮಾಡಿರ್ಲಿಲ್ಲ. ಆದ್ರೆ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಸಾಮೂಹಿಕ ಭಜನೆ ದಿವಸ 5 ಜನ ಸುವಾಸಿನಿಯರು ಬಂದ್ರೆ ದೇವರ ಮುಂಭಾಗ ಕರ್ಕೊಂಡು ಬಂದು ಹೇಳ್ತಾರೆ ಪಂಚದುರ್ಗಿಯರು ಬಂದಿದ್ದಾರೆ ಅಂತ. 9 ಜನ ಹೆಂಗಸರು ಬಂದ್ರೆ ಹೇಳ್ತಿದ್ರು ಶರ್ಮರ ಈಗ ನವದುರ್ಗಿಯರು ಬರ್ತಿದ್ದಾರೆ ಅಂತ. ಸಣ್ಣ ಮಕ್ಕಳು ಬಂದ್ರೆ ಕುಮಾರ ದುರ್ಗಿಯರು ಬರ್ತಾರೆ. ಅವರಿಗೆ ಯಾರು ಪಾಠ ಮಾಡಲಿಲ್ಲ, ಆದ್ರೆ ಅವರು ಆ ಸ್ವಯಂ ಪ್ರೇರಣೆಯಿಂದ ಆ ಭಾವನೆಯನ್ನು ಹೇಳ್ತಿದ್ರು. ಇಷ್ಟನ್ನು ಯಾಕೆ ನಿಮ್ಮ ಮುಂದೆ ಹೇಳಿದೆ ಅಂತಂದ್ರೆ, ಕಾಪುವಿನ ಮಾರಿಗುಡಿಯ ಜಾಗಕ್ಕೆ ಯಾವ ಹೆಣ್ಣುಮಕ್ಕಳು ಆ ಜಾಗಕ್ಕೆ ಬರ್ತಾರೆ, ತಾಯಿಯವರು ಬರ್ತಾರೆ, ಅವರೆಲ್ಲರೂ ಆ ಭಗವತಿಯ ಸ್ವರೂಪವಾಗಿ ಆ ಕ್ಷೇತ್ರಕ್ಕೆ ಬರ್ತಾರೆ ಅನ್ನುವ ಭಾವದಿಂದ ಅಲ್ಲಿನ ಎಲ್ಲಾ ಸೇವಾ ಕಾರ್ಯಗಳನ್ನು ಆಯೋಜಿಸ್ತಾ ಬಂದದ್ದು. ಇನ್ನೊಂದು, ನವದುರ್ಗ ಲೇಖನ ಯಜ್ಞದ ಬಗ್ಗೆ ರಘುಪತಿ ಭಟ್ರು ಮತ್ತೆ ವಾಚೇಶ್ ಹೇಳ್ತಾರೆ. ನಾನಿಷ್ಟು ಹೇಳಬಲ್ಲೆ ಏನು ಅಂತಂದ್ರೆ, ಮನುಷ್ಯನಿಗೆ ಅವನು ಮಾಡಿದ ನೂರಾರು ಜನ್ಮದ ಪುಣ್ಯಗಳ ಫಲ ಇದ್ದರೆ ಒಮ್ಮೆ ದೇವಿಯ ಹೆಸರನ್ನು ಹೇಳುವುದಕ್ಕೆ ಸಾಧ್ಯ ಆಗ್ತದಂತೆ. ಒಂದು ವೇಳೆ ನಾವು ಆ ತಾಯಿಯ ಸೇವೆಯನ್ನು ಮಾಡುವುದಕ್ಕೆ ತೊಡಗುತ್ತೇವೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ನೂರಾರು ಜನ್ಮದ ಪುಣ್ಯ ವಿಶೇಷವೇ ಹೊರತು ಇದಲ್ಲ. ಹಾಗಿದ್ರೆ ದೇವರಿಗೆ ಯಾರೆಲ್ಲ ಪೂಜೆ ಮಾಡಬೇಕು? ನಮಗೊಂದು ಕಲ್ಪನೆ ಇರ್ತದೆ ನೋಡಿ, ದೇವರನ್ನು ಪೂಜೆ ಮಾಡ್ಲಿಕ್ಕೆಲ್ಲ ಹಾಗೆ ಶಿಷ್ಟಾಚಾರ ಅದು ಇದೆಲ್ಲ ತುಂಬಾ ಉಂಟು ಅಂತ. ಖಂಡಿತ ಇಲ್ಲ. ಯಾಕೆಂದ್ರೆ ಈ ಜಗತ್ತಿನಲ್ಲಿ ಯಾರೆಲ್ಲ ನಾವಿಲ್ಲಿ ಇದ್ದೇವೆ ನೋಡಿ, ಎಲ್ಲರೂ ದೇವರ ಮಕ್ಕಳು. ಹಾಗಂತ ಇವತ್ತು ಮಾರಿಯಮ್ಮ ಇಲ್ಲಿ ಯಾಕೆ ಬರಬೇಕಾಯ್ತು, ಅಥವಾ ನೀವುಗಳೆಲ್ಲ ಯಾಕೆ ಇಲ್ಲಿ ಸೇರಬೇಕಾಯ್ತು, ನಮಗೂ ನಿಮ್ಗೆ ಏನ್ ಸಂಬಂಧ ಮಾರಿಗುಡಿಗೆ ಅಂತ? ಯಾಕಂದ್ರೆ ಇದೇ ಪ್ರಶ್ನೆ ನನಗೂ ಇತ್ತು. ಆದ್ರೆ ನನಗೆ ಅರ್ಥ ಆದ್ಮೇಲೆ ಇವತ್ತು ನಿಮ್ಮ ಹತ್ರ ಹೇಳುದು, ಬಹುಶಃ ನೀವೆಲ್ಲ ಇಷ್ಟು ಜನ ಇಲ್ಲಿ ಯಾಕೆ ಸೇರಿದ್ದೀರಿ ಅಂತಂದ್ರೆ, ಆ ತಾಯಿ ಒಂದು ಸಂಕಲ್ಪ ಇರ್ತದಂತೆ. ಯಾವುದೇ ಒಂದು ದೇವತಾ ಸಾನ್ನಿಧ್ಯ ಅದು ಜೀರ್ಣಗೊಂಡು ಮತ್ತೆ ಪುನರುತ್ಥಾನ ಆಗುವಾಗ, ಜೀರ್ಣೋದ್ಧಾರ ಆಗುವಾಗ ಆ ಕ್ಷೇತ್ರದ ದೇವರ ಸಂಕಲ್ಪ ಹೇಗಿರ್ತದೆ ಅಂತಂದ್ರೆ, ನನ್ನ ಕ್ಷೇತ್ರ ಜೀರ್ಣೋದ್ಧಾರಗೊಳ್ಳಬೇಕಿದ್ರೆ ನಾನು ಮೊಟ್ಟ ಮೊದಲು ಬಂದು ಆ ಜಾಗದಲ್ಲಿ ನಿಲ್ಲುವಾಗ ಯಾರೆಲ್ಲ ನನ್ನ ಹತ್ರ ಬಂದಿದ್ರು, ಆ ಕಾಲದಲ್ಲಿ ಇದ್ರು, ಅವರೆಲ್ಲ ಮತ್ತೆ ಹುಟ್ಟಿ ಬಂದಾಗ ನಾನು ವೈಭವದ ಜೀರ್ಣೋದ್ಧಾರವನ್ನು ಮಾಡಿಕೊಳ್ಳುತ್ತೇನೆ ಅಂತ ದೇವರು ಸಂಕಲ್ಪಿಸ್ತಾರಂತೆ. ಇದರ ತಾತ್ಪರ್ಯ ಏನು ಕೇಳಿದ್ರೆ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಆದರೆ ಜನ್ಮಾಂತರೀಯವಾದ ಪುಣ್ಯ ವಿಶೇಷದಿಂದ ಯಾರೋ ನಾವು ನೀವುಗಳೆಲ್ಲ ಯಾವುದೋ ಒಂದು ರೂಪದಲ್ಲಿ ಆ ಜಾಗದಲ್ಲಿ ಇದ್ದೀವಿ. ನೀವು ಸೇವೆ ಮಾಡಿರ್ಬೋದು, ಒಂದು ದೇವರ ಪ್ರತಿಷ್ಠೆ ಆಗುವ ಹಕ್ಕಿಯಾಗಿ ನೀವು ಹೋಗಿರ್ಬೋದು, ಇಲ್ಲ ಯಾವುದೋ ಜನ್ಮಾಂತರೀಯ ಪುಣ್ಯವಾಗಿ ಒಂದು ಹೂವಾಗಿ ನೀವಿರಬಹುದು, ಇಲ್ಲ ಹೂವಿನ ಜೊತೆಗೆ ಯಾವುದೋ ಚಿಟ್ಟೆಯಾಗಿ ನೀವು ಹೋಗಿ, ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲ. ಆದರೆ ಯಾವುದೋ ಒಂದು ಕಾರಣಕ್ಕೆ ಜನ್ಮಾಂತರೀಯವಾದ ಸಂಬಂಧಗಳು ನಮಗೆ ಇರುವುದರಿಂದ ನಾವು ಇಂತಹ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸ್ತೇವೆ. ಹಾಗಾಗಿ ಇಂತಹ ಅವಕಾಶಗಳು ಬಂದಾಗ ಏನು ಮಾಡಬೇಕು ಅಂದ್ರೆ, ಇದು ಜನ್ಮ ಪೂರ್ವ ಜನ್ಮದ ಸುಕೃತ ಅಂತ ಸಮರ್ಪಣಾ ಭಾವದಿಂದ ಆ ಸೇವೆಯನ್ನು ಮಾಡಬೇಕು. ಯಾಕೆ ಮಾಡಬೇಕು ಅಂತಂದ್ರೆ, ಒಂದು ನೆನಪಿರಲಿ, ನಾವು 2024ರಲ್ಲಿದ್ದೇವೆ. ನಮ್ಮ ಹಿಂದಿನವರಿಗೆ 2024 ಸಿಕ್ಕಲಿಲ್ಲ, 23 ಮಾತ್ರ. ಮುಂದೆ ಬರುವವರಿಗೆ 2024 ಸಿಗುವುದಿಲ್ಲ, ಅವರಿಗೆ 25ರ ನಂತರದ್ದು. ಹಾಗಿದ್ರೆ ಇವತ್ತು ಏನು ಈಗ ಮಾಡಬೇಕಷ್ಟೇ. ಈಗ ಬಂದ ನೀರನ್ನು ಕೈಯಲ್ಲಿ ಬೊಗಸೆ ಎತ್ತಿಕೊಳ್ಳಬೇಕೇ ಹೊರತು, ಎತ್ತಿಕೊಂಡ ನೀರು ಕೈಯಲ್ಲಿ ಮತ್ತೆ ಉಳಿದದ್ದು ಹರಿದು ಹೋಗ್ತದೆ, ಬರುವುದು ಹೊಸ ನೀರು. ನಮ್ಮ ಕೈಯಲ್ಲಿದ್ದ ನೀರು ಆಗದ್ದು ಮಾತ್ರ. ಹಾಗೆಯೇ ನಮ್ಮ ಜನ್ಮಾಂತರೀಯ ಪುಣ್ಯದಿಂದ ದೇವಿಯ ಸನ್ನಿಧಾನದಲ್ಲಿ ಸೇವೆ ಮಾಡುವುದು ಅಂತಂದ್ರೆ, ನಾನು ಆಗ ಹೇಳಿದ್ನಲ್ಲ, ಅವಳ ಒಮ್ಮೆ ಅವಳ ಹೆಸರು ಹೇಳುವುದಲ್ಲ, ಅವಳ 9 ಹೆಸರುಗಳನ್ನು ದಿನವೊಂದರಲ್ಲಿ 9 ಬಾರಿ ಹೇಳ್ತಾ ಅವಳ ಹೆಸರನ್ನು ಬರೆಯುವಂತಹ ಯೋಗವನ್ನು ದೇವರು ಇವತ್ತು ನಮ್ಮ ಹತ್ರ ತಂದಿಟ್ಟಿದ್ದಾರೆ ನಮ್ಮ ಕಣ್ಣ ಮುಂದೆ. ಬಹಳಷ್ಟು ಬಾರಿ ದೇವರು ಏನು ಮಾಡ್ತಾರೆ ಅಂತಂದ್ರೆ, ಈ ಭಾಗ್ಯದೇವತೆ ಬಂದು ಮನೆ ಬಾಗಿಲಿಗೆ ಒಂದು ಬಾಗಿಲು ತಟ್ಟುತ್ತಾಳಂತೆ. ಬಾಗಿಲು ತೆಗೆಯುವ ಕೆಲಸ ಮಾತ್ರ ನಮ್ಮದು. ಇವತ್ತು ನವದುರ್ಗ ಲೇಖನ ಯಜ್ಞದಲ್ಲಿ ನೀವು ಸೇರಬೇಕು ಅಂತ ಅಮ್ಮ ನಿಮ್ಗೆ ಅಲ್ಲಿಂದ ಹೇಳಲಿಲ್ಲ, ಈ ಪುಣ್ಯಾತ್ಮರ ಮೂಲಕ ಇಲ್ಲಿವರೆಗೆ ಕರ್ಕೊಂಡು ಬಂದು ನಿಂತು ಹೇಳುತ್ತಾ ಇದ್ದಾಳೆ, ಬನ್ನಿ ನನ್ನ ಜಾಗಕ್ಕೆ ಅಂತ. ನಾವು ಬರ್ತೇವೆ ಅಮ್ಮ ಅಂತ ಒಂದು ಹೆಜ್ಜೆ ಇಡುವ ಕೆಲಸ ಮಾತ್ರ ನಾವು ಮಾಡಬೇಕಾತು. ಹಾಗಿದ್ರೆ ನವದುರ್ಗ ಲೇಖನ ಅದರ ಬಗ್ಗೆ ವಿಚಾರಗಳು ತುಂಬ ಉಂಟು, ಅವರು ಹೇಳ್ತಾರೆ. ಆದ್ರೆ ಒಂದು ನೆನಪಿಟ್ಟುಕೊಳ್ಳಿ, ಆ ಅಕ್ಷರಕ್ಕೊಂದು ಎಷ್ಟು ಯೋಗ್ಯತೆ ಇರ್ತದೆ ಅಂತಂದ್ರೆ, ದೇವಿಗೆ ಅಕ್ಷರ ಅಂತ ಒಂದು ಹೆಸರಿದೆ. ಕ್ಷರ ಅಂದ್ರೆ ನಾಶ ಅಂತ ಅರ್ಥ, ಅಕ್ಷರ ಅಂದ್ರೆ ನಾಶವಾಗದೇ ಇರುವಂಥವಳು ಅಂತ ಅರ್ಥ. ಹಾಗಾಗಿ ಆ ನಾಶವಾಗದೇ ಇರುವಂತಹ ಸರ್ವೇಶ್ವರಿಯಾದ ಭಗವತಿಯ ಹೆಸರುಗಳನ್ನು ನಾವು ಬರೀತಾ ಬರೀತಾ ಹೋದರೆ ಆ ಮೂಲಕ ನಮ್ಮ ಬದುಕಿಗೆ ಶ್ರೇಯಸ್ಸಾಗ್ತದೆ. ಹಾಗಿದ್ರೆ ಇದಕ್ಕೆ ಸಾಕ್ಷಿ ಏನು ಅಂತ ನಿಮ್ಗೆ ಅನ್ನಿಸುವುದು. ಇದು ಕೇವಲ ನಾವು ಹೇಳುವುದಲ್ಲ, ಚಿದಾನಂದ ಅವಧೂತರು ಅನ್ನುವಂತಹ ಮಹಾತ್ಮರು ದೇವಿಯ ಮಹಾತ್ಮೆಯನ್ನು ಹೇಳ್ತಾ ಹೇಳ್ತಾ ಬಹಳ ಸುಂದರವಾಗಿ ಹೇಳ್ತಾರೆ.
ದೇವರಲ್ಲಿ ಸಮರ್ಪಣಾ ಭಾವದಿಂದ ಮಾಡಬೇಕಂತೆ. ದೇಹ, ಮಾತು, ಮನಸ್ಸು ಒಂದಾಗಬೇಕಂತೆ. ನಮಗೆಲ್ಲ ದೇವಸ್ಥಾನಕ್ಕೆ ಹೋಗುವಾಗ ಕಾಯೇನ ವಾಚ ಮನಸ ಇಂದ್ರಿಯ ಇರುವ ಅಂತ ಹೇಳುವಾಗ ಏನೋ ಭಟ್ರ ಮಂತ್ರ ಹೇಳ್ತದೆ ಅಂತ ಕಾಣಿಸ್ತದೆ. ಯಥಾರ್ಥ ಏನು ಕೇಳಿದ್ರೆ, ದೇಹ, ಮಾತು, ಮನಸ್ಸು, ಇಂದ್ರಿಯಗಳಿಂದ ನಾನು ಮಾಡಿದ್ದನ್ನು ನಿನಗೊಪ್ಪಿಸ್ತೇನೆ ಅಂತ ಅಲ್ಲಿ ಹೇಳುದು. ಅದು ಭಾಷೆ ಸಂಸ್ಕೃತವಾದ್ದರಿಂದ ನಮಗೆ ಅರ್ಥ ಆಗುದಿಲ್ಲ. ಯಾವುದೇ ಒಂದು ವ್ಯವಸ್ಥೆ ನಾವು ಮಾಡಬೇಕಿದ್ರೆ ಮನಸ್ಸಲ್ಲಿ ಯೋಚನೆ ಮಾಡುತ್ತೇವೆ, ಬಾಯಲ್ಲಿ ಅದರ ಬಗ್ಗೆ ಮಾತನಾಡುತ್ತೇವೆ, ಕೈ ಕಾಲು ಅದಕ್ಕಾಗಿ ಕೆಲಸ ಮಾಡುತ್ತದೆ. ಇದು ಮೂರು ಒಂದಾಗಿ ನಡೆದಾಗ ಮಾತ್ರವೇ ಒಂದು ಕಾರ್ಯ ಯಶಸ್ಸಾಗ್ತದೆ. ಇಲ್ಲದಿದ್ರೆ ಒಂದು ಆಲೋಚನೆ ಮಾಡಿ ಮತ್ತೊಂದು ಮಾತಾಡಿ ಬೇರೊಂದು ಮಾಡಿದ್ರೆ ಗುರಿ ಮುಟ್ಟುವುದಕ್ಕಾಗುವುದಿಲ್ಲ. ಹಾಗೆ ದೇಹ, ಮಾತು, ಮನಸ್ಸು ಒಂದಾಗಿ ಆ ದೇವರ ಸೇವೆಯನ್ನು ಮಾಡಿದ್ರೆ ಏನು ಫಲ ಅಂದ್ರೆ, ನಿಮ್ಮನ್ನು ಅರ್ಥಾತ್ ಯಾರು ನನ್ನ ಸೇವೆ ಮಾಡ್ತಾರೆ ಅಂಥವರನ್ನು ಮಗುವಿನ ಹಾಗೆ ನನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಅವರಿಗೆ ತನ್ನ ಸೆರಗಿನ ಗಾಳಿ ಬೀಸ್ತಾ ಬೀಸ್ತಾ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ದೇವಿ ಹೇಳ್ತಾಳೆ. ಮಾತ್ರ ಅಲ್ಲ, ಬಹಳ ಶ್ರದ್ಧೆಯಿಂದ ನನ್ನ ನೀನು ಉಪಾಸನೆ ಮಾಡ್ತಾ ಹೋಗು, ಕಾಲಕ್ರಮೇಣ ನನ್ನ ಮುಖದ ದಿವ್ಯ ತೇಜಸ್ಸು ಏನುಂಟು ಅದು ನಿನ್ನ ಮುಖದಲ್ಲಿ ಕಾಣಿಸಿಕೊಳ್ಳುವ ಹಾಗೆ ಮಾಡುತ್ತೇನೆ ಅಂತ ದೇವರು ಹೇಳ್ತಾರೆ. ಬಹುಶಃ ವ್ಯಕ್ತಿಗತವಾಗಿ ಬೆರಳು ತೋರಿಸಿ ಹೇಳುವುದಿಲ್ಲ, ಇಲ್ಲೊಂದಿಬ್ಬರು ಅಂತಹ ವರ್ಚಸ್ವಿಗಳಿದ್ದೀರಿ, ಈ ತಂಡದಲ್ಲಿ ಇದ್ದೀರಿ. ಬಹುಶಃ ನಿಮ್ಮ ಪೂರ್ವಜನ್ಮದ ಸುಕೃತ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಾವು ಹೋಗಿ ನೋಡಿದಾಗ ಗೊತ್ತಾಗ್ತದೆ. ಯಾಕಂದ್ರೆ ಯಾವತ್ತೂ ಕೂಡ ಧಾರ್ಮಿಕವಾದ ವೇಷಭೂಷಣಗಳು ಅನುಷ್ಠಾನಕ್ಕೆ ಸೀಮಿತ ಅಲ್ಲ. ನಿಮ್ಮ ನಿಮ್ಮ ಅಂತರಂಗದ ಭಾವನೆ, ಅಂತರಂಗದ ಭಕ್ತಿ ಬಹುಶಃ ನಿಮ್ಮನ್ನು ಎಚ್ಚರಿಸ್ತದೆ. ನನಗೊಂದು ಯಾಕೋ ಮನಸ್ಸು ಹೇಳ್ತಾ ಇರೋದು ಏನು ಅಂದ್ರೆ, ಸೇರಿರುವ ಇಷ್ಟು ಜನ ಇದ್ದೀರಲ್ಲ ನೀವು, ಇದರಲ್ಲಿ ಯಾರೋ ಒಂದು ಎರಡು ಜನ ಕಾಪುವಿನ ಅಮ್ಮ ಬಂಗಾರದ ಗದ್ದುಗೆ ಏರುವುದರ ಹೊತ್ತಿಗೆ ವಿಶಿಷ್ಟವಾದ ಒಂದು ಸ್ಥಾನವನ್ನು ಹೊಂದುವಂತಹ ಯೋಗ್ಯತೆಯನ್ನು ದೇವರು ಖಂಡಿತ ಕೊಟ್ಟಿದ್ದಾರೆ. ಸಾಹುಕಾರರು ತುಂಬಾ ಖುಷಿ ಪಡ್ತಾರೆ ಅದನ್ನು ನೋಡಿ. ಆದ್ರಿಂದ ಅಂತ ಒಂದು ಶುಭ ಪ್ರತೀಕ್ಷೆಯಲ್ಲಿ ನಾವಿರುವ. ಅದರ ಜೊತೆಗೆ ನಾನು ಮುಕ್ತಾಯದ ಹಂತದಲ್ಲಿ ಹೇಳಬೇಕಾದ ಏನು ಕೇಳಿದ್ರೆ, ಯಾವತ್ತೂ ಒಬ್ಬರನ್ನು ಹೀಗೆ ಮಾಡಿ ಅಂತ ನಾವು ಕರೆಯಬೇಕಿದ್ರೆ ನಮಗೊಂದು ಸಾರ್ಥಕತೆ ಬೇಕಂತೆ. ನಾವು ಮಾಡ್ತಾ ಮಾಡ್ತಾ ಇನ್ನೊಬ್ಬರಿಗೆ ಹೇಳಬೇಕಂತೆ. ಹಾಗಾದ್ರೆ ಇಲ್ಲಿ ಯಾರನ್ನು ವ್ಯಕ್ತಿಗತವಾಗಿ ಹೊಗಳುವುದು ನನ್ನ ಉದ್ದೇಶ ಅಲ್ಲ. ವಾಸುದೇವ್ ಶೆಟ್ಟರ್ ನಾನು ಉದಾಹರಣೆಯಾಗಿ ಹೇಳಬೇಕು. ಯಾಕೆ ಅಂತಂದ್ರೆ ಯಥಾರ್ಥಕ್ಕೆ ಅವರು ಉದ್ಯಮಿ, ಅವರ ಕ್ಷೇತ್ರ ಉದ್ಯಮ ಕ್ಷೇತ್ರ. ಇವತ್ತು ಬಂದವರು ಯಾರೋ ಹೇಳಿದ್ರು ನಿಮ್ಗೆ ಪರಿಚಯ ಆಗುದಿಲ್ಲ ಅಂತ. ಯಾಕೆ ಅಂತಂದ್ರೆ ಅವರು ದೇವಿಯ ಸೇವೆಗಾಗಿ ದೀಕ್ಷಾಬದ್ಧರಾದವರು. ಬಹುಶಃ ತುಂಬಾ ಭಾವುಕ ಸನ್ನಿವೇಶಗಳು ತುಂಬಾ ಉಂಟು. ಎಲ್ಲಿವರೆಗೆ ಅಂತಂದ್ರೆ ಅಮ್ಮನನ್ನು ಬಾಲಾಯದಲ್ಲಿ ಇಡಬೇಕಿದ್ರೆ ಎಲ್ಲರಿಗೂ ಒಂಥರ ಭಯದ ವಾತಾವರಣ ಇತ್ತು, ಅಮ್ಮ ಏನ್ ಮಾಡ್ತಾಳೆ ಅಂತ. ಆವಾಗ ತಿರುಪತಿಗೆ ಹೋಗಿ ದೇವರ ಜಾಗದಲ್ಲಿ ಸಂಕಲ್ಪ ಮಾಡ್ತಾರೆ, ಅಮ್ಮ ನಿನ್ನನ್ನು ಬಾಲಾಲಯದಲ್ಲಿಟ್ಟು ಮತ್ತೆ ನಿನ್ನನ್ನು ಬಂಗಾರದ ಗದ್ದುಗೆಯಲ್ಲಿ ಕೂರಿಸಿ ನಿನಗೆ ಬ್ರಹ್ಮಕುಂಭಾಭಿಷೇಕ ಆಗುವ ತನಕ ನಾನು ಅಕ್ಕಿಯಿಂದ ಮಾಡಿದ ಆಹಾರ ಸೇವಿಸುವುದಿಲ್ಲ ಅಂತ ವ್ರತನಿಷ್ಠರಾಗ್ತಾರೆ. 1.5 ವರ್ಷ ಕಳೆಯಿತು, ಆ ವ್ರತವನ್ನು ಪಾಲಿಸಿಕೊಂಡು ಬಂದರು. ತಲೆಗೂದಲು ತೆಗಿಲಿಲ್ಲ, ಗಡ್ಡ ತೆಗಿಲಿಲ್ಲ, ಇದೆಲ್ಲ ಮಾಡಿ ನವರಾತ್ರಿ 9 ದಿನಗಳ ಕಾಲ ಕೇವಲ ಹಣ್ಣು ಹಣ್ಣಿನ ರಸ ಸೇವಿಸಿ ದಂಪತಿಗಳು ದೇವರ ಸೇವೆ ಮಾಡ್ತಾ ಬಂದಿದ್ದಾರೆ. ಇವತ್ತಿನವರೆಗೂ ಅವರ ಬಾಯಿಯಲ್ಲಿ ಬರುವ ಮಾತು ಒಂದೇ, ಇದು ನಾವು ಮಾಡುವುದಲ್ಲ, ಅಮ್ಮ ಮಾಡಿಸ್ತಾರೆ. ಯಾವುದೇ ಸೇವೆ ನಾವು ಮಾಡಬೇಕಿದ್ರೆ ಮೊದಲು ಅಮ್ಮನ ಹತ್ರ ಕೇಳ್ತೇವೆ, ಅವಳು ಆಯ್ತು ಅಂತ ಹೇಳಿದ್ರೆ ಮುಂದಡಿ ಇಡ್ತೇವೆ ಅಂತ. ಎಲ್ಲಿವರೆಗೆ ಅವರನ್ನು ನಾವು ಮಾತಾಡ್ತಾ ಹೋದಾಗ ನಮ್ಗೆ ಎಷ್ಟು ಅನುಭವ ಆಯ್ತು ಅಂತಂದ್ರೆ, ಬಹುಶಃ ಅವ್ರಿಗೇನಾದ್ರೂ ಸಣ್ಣ ನೋವಾದ್ರೆ ಬಾಕಿಯವ್ರು ಹೇಳ್ತಾರೆ ಅವ್ರಿಗೆ ನೋವು ಮಾಡಬಾರ್ದಿತ್ತು ಅಂತ. ಅವ್ರ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲಪ್ಪ ಅದೆಲ್ಲ ಅಮ್ಮನ ಇಚ್ಛೆ ನಡೆಸ್ತಾ, ನನಗೇನು ತೊಂದರೆ, ನಾನು ಖುಷಿಯಲ್ಲಿದ್ದೇನೆ ಅಂತ. ಹಾಗಿದ್ರೆ ಸಾವಿರ ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟು ಇಂತಹ ಸಂಘರ್ಷಮಯ ವಾತಾವರಣದಲ್ಲಿ ಉದ್ಯಮ ನಡೆಸ್ತಾ ಇದ್ದ ವ್ಯಕ್ತಿ ಅಷ್ಟು ಅಧ್ಯಾತ್ಮದ ಕಡೆಗೆ ಬರಬೇಕು ಅಂತಾದ್ರೆ ಅವರು ಅವಳನ್ನು ಮನಸ್ಸಿನೊಳಗೆ ತುಂಬಿಕೊಂಡಾಗ ಮಾತ್ರ ಸಾಧ್ಯ ಆಗುತ್ತದೆ. ಹಾಗಾಗಿ ನಾನು ಹೇಳಿದ್ದು, ಅವರೊಂದು ಮಾತು ಹೇಳಿದ್ರು ನನ್ನ ಹತ್ರ, ನಾವು ಮೊದಲು ಹೀಗಿರಲ್ಲ ಹೀಗಿದ್ದೇವೆ ಅಂತ. ನಾನು ಸಾಗರದಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಸಾಲು ಸಾಲು ಜನ ಬಂದು ಅವರ ಪಾದಮುಟ್ಟಿ ನಮಸ್ಕಾರ ಮಾಡಿ ಪ್ರಸಾದ ತಗೊಂಡಾಗ ದೇವರೇ ಕೊಟ್ಟರು ಅನ್ನುವ ಭಾವನೆಯಿಂದ ಇದ್ರು. ಇದೆಲ್ಲ ಹೇಗೆ ಸಾಧ್ಯ ಆಗ್ತದೆ ಅಂತಂದ್ರೆ, ನಮ್ಮನ್ನು ನಾವು ಅವಳಿಗೆ ಒಪ್ಪಿಸಿಕೊಂಡಾಗ ಅವಳ ತೇಜಸ್ಸು ನಮ್ಮ ಮುಖದಲ್ಲಿ ಕಾಣುತ್ತದೆ. ಜನ ನಮ್ಮ ಪಾದ ಮೂಲಕ್ಕೆ ಬರ್ತಾರೆ. ನಮ್ಮ ಪಾದ ಮೂಲಕ ನಮಸ್ಕಾರ ಮಾಡುವಾಗ ಅದು ನನಗಲ್ಲ ಅವಳಿಗೆ ಅಂತ ಒಪ್ಪಿಸಿ ಬಿಟ್ರೆ ನಾವು ಹಗುರಾಗುತ್ತೇವೆ. ಹಾಗಿದ್ರೆ ನಾವು ನೀವೆಲ್ಲ ಮಾಡಬೇಕಾದ ಕೆಲಸ ಏನು ಅಂತಂದ್ರೆ, ಮುಂದೆ ಹಿರಿಯರು ಮಾರ್ಗದರ್ಶನ ಕೊಡ್ತಾರೆ, ಖಂಡಿತ ಆ ಸೇವೆಯಲ್ಲಿ ಪಾಲ್ಗೊಳ್ಳಿ. ಮತ್ತೆ ನಡೆದಂತಹ ಪವಾಡಗಳ ಬಗ್ಗೆ ವಿಶೇಷದ ಅನುಭವದಿಂದ ಅವರು ಹೇಳುವವರು ಇದ್ದಾರೆ. ಆದರೆ ಒಂದೇ ಒಂದು ಮಾತು ನಿಮಗೆ ನಾನು ತುಂಬಾ ಮಾರ್ಮಿಕವಾದ ಹೇಳಬೇಕು ಅಂದ್ರೆ, ನಾನು 10 ದಿವಸ ನಿಂತಾಗ ನೂರಾರು ಕಥೆಗಳನ್ನ ಕೇಳಿದ್ದೇನೆ. ಸುವರ್ಧನವರು ಒಂದು ದಿವಸ ಓಡಿ ಬಂದು ಹೇಳ್ತಾರೆ, ಒಂದು ಮಗು ಹುಷಾರು ಹೆಣ್ಮಗಳಿಗೆ, ಡಾಕ್ಟರ್ಗೆ ಸಮಸ್ಯೆ ಏನು ಅಂತ ಗೊತ್ತಾಗ್ತಿಲ್ಲ, ICU ಇದ್ದಾಳೆ, ಪಾಪ ಅವ್ರ ಮುಖ ಚಪ್ಪೆಗಟ್ಟಿದ್ದು, ಬಂದು ದೇವರ ಮುಂದೆ ಪ್ರಾರ್ಥನೆ ಮಾಡುವ ಅಂದ್ರು. ನಾವು ಜೊತೆಗೆ ನಿಂತು ಪ್ರಾರ್ಥನೆ ಮಾಡಿ ಆವತ್ತು ಅಮ್ಮನ ಪ್ರಸಾದ ಹಿಡ್ಕೊಂಡು ಒಂದು ಮಾತು ಹೇಳಿದ್ರು, ಅಮ್ಮ ನಮ್ಗೆ ಗೊತ್ತಿಲ್ಲ ಮಗು ಹೀಗೆ ಕಷ್ಟ ಇದೆ ಅಂತೆ, ಒಂದು ಪ್ರಾರ್ಥನೆ ಮಾಡ್ತಾರೆ, ಕೇವಲ ಕುಂಕುಮ ಅಲ್ಲ, ಇದರ ಜೊತೆ ನೀನು ಹೋಗಿ ಆ ಮಗುವನ್ನು ಕರ್ಕೊಂಡು ಬರ್ತೀಯಾ ಅಂತ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಟ್ರೆ ಮಗು ಹುಷಾರಾಗಿ ನವದುರ್ಗಾ ಲೇಖನ ಯಜ್ಞ ಆರಂಭದ ದಿನಕ್ಕೆ ಆ ಜಾಗಕ್ಕೆ ಬರುವಷ್ಟರ ಮಟ್ಟಿಗೆ ಅವಳು ಶಕ್ತರಾಗಿದ್ದಾಳೆ ಅನ್ನೋದು ಅವರ ಅನುಭವದಿಂದ ಸಿದ್ಧವಾದ್ದು. ಮತ್ತೆ ಒಂದು ತಾಯಿ, ಒಂದು ಗಂಡ ಹೆಂಡತಿ ಮಗುವನ್ನು ಕರ್ಕೊಂಡು ಬಂದ್ರು. ಬಂದಾವಾಗ ಅವ್ರು ಬಂದು ಹೇಳ್ತಾರೆ, ಮಗುವಿನ ಅಮ್ಮ ಹೇಳಿದ್ದಾಳೆ ಮಗುವಿಗೆ ಒಂದು ಕರ್ಪೂರಾರತಿ ಮಾಡಬೇಕು ಅಂತ. ನನಗೆ ಆಶ್ಚರ್ಯ ಅನಿಸ್ತು, ಯಾಕೆ ಹೀಗೆ ಹೇಳ್ತಾರೆ ಅಂತ. ಏನ್ ಕಥೆ ಕೇಳಿದ್ರೆ ಅವ್ರು ಹೇಳ್ತಾರೆ, ಈ ಮಗುವನ್ನು ದತ್ತು ತಗೊಂಡಿದ್ದೇವೆ, ದತ್ತು ಕೊಟ್ಟ ಅಮ್ಮ ಹೇಳಿದಾಳೆ ಅಂತ. ಪೂರ್ತಿ ಕಥೆ ಕೇಳಿದಾಗ ಅವ್ರು ಹೇಳ್ತಾರೆ, ಆ ಮಗುವಿನ ಅಮ್ಮ ಇವತ್ತಿನವರೆಗೆ ಪರಿಚಯದಲ್ಲಿದ್ಲು, ಇವತ್ತು ಮತ್ತೆ 15 ದಿವಸದ ಹಿಂದೆ ಮಗುವಿನ ಲೆಕ್ಕದಲ್ಲಿ ಸೇವೆ ಮಾಡ್ಲಿಕ್ಕೆ ಹೇಳಿದಾಳೆ. ಯಾಕಂದ್ರೆ ಮಗುವನ್ನು ಮಾರಿಯಮ್ಮನ ಜಾಗದಲ್ಲಿ ನಿಮ್ಮ ಕೈಗೆ ಕೊಡ್ತೇನೆ ಅಂತ ಅವಳು ಹೇಳಿದವಳು, ಸಾಧ್ಯ ಆಗದೆ ಕಟೀಲಲ್ಲಿ ಕೊಟ್ಲು. ಆದ್ರೆ ಅಮ್ಮನಿಗೆ ಹೇಳಿದ ಹರಕೆ ಅಂತ ಒಂದು ಕರ್ಪೂರಾರತಿ ಮಾಡಿಸ್ಲಿಕ್ಕೆ ಅವಳು ಹೇಳಿದ್ದಾಳೆ ಅಂತ ಅವ್ರು ಕಥೆ ಹೇಳಿದ್ರು. ಎಲ್ಲ ಆದ್ಮೇಲೆ ಅಮ್ಮ ಸಂಪರ್ಕದಲ್ಲಿದ್ದಾರಾ ಕೇಳಿದ್ರೆ, ಇಲ್ಲ ಸರ್, 15 ದಿವಸ ಮಗುವನ್ನು ಹಿಂದೆ ಫೋನ್ ಮಾಡಿದವಳು ಹೇಳ್ತಾಳೆ, ನನ್ನ ಮಗುವಿನ ಲೆಕ್ಕದಲ್ಲಿ ಮಾರಿಯಮ್ಮನಿಗೆ ಒಂದು ಸೇವೆ ಮಾಡಿ ಇನ್ನು ಮುಂದೆ ನಂತರ ಮಾತನಾಡಬೇಡಿ ಅಂತ ಅವಳು ಕೊಟ್ಟು ಹೋಗಿದ್ದಾಳೆ. 27 ದಿನದ ಮಗುವನ್ನು ಕೊಟ್ಟಿದ್ದಾಳೆ. ಹಾಗಿದ್ರೆ ಈ ಕಥೆಯನ್ನು ಯಾಕೆ ನಿಮ್ಗೆ ಹೇಳ್ತೇನೆ ಅಂತಂದ್ರೆ, ತಾನು ಹೆತ್ತ 27 ದಿನದ ಮಗುವೊಂದನ್ನು ಇನ್ನೊಬ್ಬರ ಸಂತೋಷಕ್ಕೆ ಕೈಗೆ ಕೊಡುವಾಗಲೂ ಕೂಡ ಆ ತಾಯಿಗೆ ನೆನಪಾದ್ದು ಕಾಪುವಿನ ಮಾರಿಯಮ್ಮ. ಯಾಕೆಂದ್ರೆ ನನ್ನ ಮಗುವನ್ನು ಅವರ ಕೈಗೆ ಕೊಡುವಾಗ ಅವಳ ಹೆಸರು ಹೇಳಿ ಕೊಟ್ರೆ ಮಗುವನ್ನು ರಕ್ಷಣೆ ಮಾಡ್ಲಿಕ್ಕೆ ಅವಳಿದ್ದಾಳೆ ಅನ್ನುವ ವಿಶ್ವಾಸ ಅಂತದ್ದೊಂದು ಜಾಗಕ್ಕೆ ತಂದು ನಿಲ್ಲಿಸಿದೆ. ಹಾಗಾಗಿ ಕಾಪುವಿನ ಜಾಗಕ್ಕೆ ನೀವು ಬಂದ್ರೆ ಅಲ್ಲಿ ದೇವಸ್ಥಾನ ಕಾಣುವುದಿಲ್ಲ, ತಾಯಿ ಮೈದಳೆದು ನಿಂತ ಹಾಗೆ ಕಾಣುತ್ತದೆ.
ಇದೆಲ್ಲ ನೀವು ಅನುಭವಿಸುವುದು. ಆ ಜಾಗಕ್ಕೆ ಬಂದಾಗ ನಿಮ್ಮನ್ನು ದೈವಿಕತೆ ಆವರಿಸಿಕೊಳ್ಳುವುದು ನಿಮ್ಗೆ ಅರ್ಥ ಆಗ್ತದೆ. ಯಾಕಂದ್ರೆ ನಾನು ಮೊನ್ನೆ ಇಲ್ಲಿ ಪಕ್ಕದ ಗೀತಾಂಜಲಿಯಲ್ಲಿ ಆಗಬೇಕಿದ್ರೆ ಯೋಗಿ ಶೆಟ್ಟರನ್ನು ಗಮನಿಸ್ತಾ ಇದ್ದೆ. ಅವರು ದಿನ ಅಲ್ಲೇ ಇರೋ, ದಿನ ಬೆಳಗಾದ್ರೆ ದೇವಸ್ಥಾನ ಕಾಣ್ತದೆ, ಅಲ್ಲೇ ಇರ್ತಾರೆ, ಅದರ ಬಗ್ಗೆ ಮಾತಾಡ್ತಿರ್ತಾರೆ. ಆದ್ರೆ ಒಂದೊಂದು ಸನ್ನಿವೇಶ ಹೇಳಬೇಕಿದ್ರೆ ಅವ್ರಿಗೆ ಮೈ ರೋಮಾಂಚನ ಆಗ್ತಿತ್ತು. ಯಾಕಂದ್ರೆ ಅದು ಅನುಭವಿಸಿದ ಸತ್ಯ. ಹಾಗಾಗಿ ಆ ಮಹಾತಾಯಿ ತುಂಬಾ ನಮ್ಮ ಮೇಲೆ ಪ್ರೀತಿ ಇಟ್ಟು ಬಂದಿದ್ದಾಳೆ. ನಮ್ಗಿರುವುದಿಷ್ಟೇ ಒಂದು ನೆನಪಿಟ್ಟುಕೊಳ್ಳಿ, ದೇವಿಯನ್ನು ಕಾಣಬೇಕು ಅಂತ ನಾವು ಒಂದು ಹೆಜ್ಜೆ ಇಟ್ಟರೆ ಅವಳು 10 ಹೆಜ್ಜೆ ಮುಂದೆ ಬಂದು ಕೈಯಲ್ಲಿ ಇಟ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗ್ತಾಳಂತೆ. ಅಗೋಚರವಾದ ಶಕ್ತಿ ನಮ್ಮನ್ನು ಕಾಯ್ತದೆ ಅಂತಕ್ಕೆ ನೂರಾರು ನೂರಾರು ಉದಾಹರಣೆಗಳಲ್ಲಿವೆ. ಹಾಗಿದ್ರೆ ದೇವಿ ನಮಗೆ ಕೊಟ್ಟ ಪ್ರೀತಿ ಎಷ್ಟು ಕಾಪುವಿನಲ್ಲಿ ಅಂತಂದ್ರೆ, ನಮಗೆಲ್ಲ ಮಾರಿಯಮ್ಮನ ನೋಡಬಹುದು, ಅಲ್ಲಿ ಮುಟ್ಲಿಕ್ಕೆ ಅವಕಾಶ ಇಲ್ವಲ್ಲ. ಆದ್ರೆ ಈ ಹೊಸ ಗರ್ಭಗುಡಿ ಆಗುವಾಗ ಅವಳು ನಮ್ಮ ಮೇಲೆ ಪ್ರೀತಿಯಿಂದ ಆ ಕೆಲಸವನ್ನು ಮಾಡಿದ್ದಾಳೆ. ಏನು ಅಂದ್ರೆ, ಅಲ್ಲಿ ದೇವಿಯ ಹೊಸ ಗರ್ಭಗುಡಿಯ 9 ಮೆಟ್ಟಿಲುಗಳನ್ನು ಏರಿ ನೀವು ಮುಂದೆ ಹೋಗಬೇಕಿದ್ರೆ ಒಂದು ಶಿಲಾಪೀಠದಲ್ಲಿ ಸಿಂಹ ಇಟ್ಟಿದ್ದಾರೆ. ಆ ಸಿಂಹ ಇಟ್ಟ ಜಾಗ ಯಾವುದು ಅಂತಂದ್ರೆ ಹಳೆಯ ಗರ್ಭಗುಡಿ ಇದ್ದಾಗ ಅಮ್ಮ ಕುಳಿತಂತ ಜಾಗ ಅದು. ಹಾಗಾಗಿ ಅದನ್ನು ಮುಟ್ಟಿದ್ರೆ ಅಮ್ಮ ಆವತ್ತು ಬಂದು ಕೂತುಕೊಂಡಿದ್ದಾಳೆ. ನಾವು ಯಾವುದೋ ಜನ್ಮದಲ್ಲಿ ಅಮ್ಮನ ಸೇವೆಗೆ ಜೊತೆಯಾಗಿದ್ದೆವು. ಅವಳು ಬಂದು ಮೊದಲು ಕೂತ ಜಾಗವನ್ನು ಮುಟ್ಟುವುದಕ್ಕೆ ಅವಳು ನಮಗೆ ಖಂಡಿತವಾಗಿ ಅನುವು ಮಾಡಿಕೊಟ್ಟಿದ್ದಾಳೆ. ಇನ್ನೊಂದು ನನ್ನ ಮುಕ್ತಾಯದ ಮಾತಿಷ್ಟೇ. ಮೊನ್ನೆ ಸಭೆಯಲ್ಲಿ ಒಂದು ಕೊರಗ ಸಮುದಾಯದ ಬಂಧುಗಳು ಮಾತಾಡ್ತಾರೆ. ಬಂದು ಮಾತಾಡ್ತಾ ಮಾತಾಡ್ತಾ ಅವ್ರು ಏನಂದ್ರು ಗೊತ್ತಾ? ನಮ್ಮವರೆಲ್ಲ ಆ ಕಾಲದಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಮರ ಇತ್ತು, ಅದರ ಬುಡದಲ್ಲಿ ನಿಂತುಕೊಂಡು ಡೋಲು ಬಾರಿಸ್ತಾ ಇದ್ರು. ನಮಗೆಲ್ಲ ಹೆಚ್ಚು ಪ್ರವೇಶ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಸಣ್ಣವರಿದ್ದೆವು. ಆದ್ರೆ ನಮಗೆ ತೃಪ್ತಿ ಏನಂದ್ರೆ, ನಮ್ಮ ಹಿರಿಯರು ಮಾಡಿದ ಸೇವೆ ಅಮ್ಮನಿಗೆ ಎಷ್ಟು ಪ್ರೀತಿ ಆಯ್ತು ಅಂತಂದ್ರೆ, ಬಾಲಾಲಯ ಕಟ್ಟಿದ ಜಾಗ, ನಮ್ಮ ಹಿರಿಯರು ಡೋಲು ಬಾರಿಸ್ತಾ ನಿಂತಿದ್ದ ಜಾಗ, ನಮ್ಮ ಮೇಲಿನ ಪ್ರೀತಿಯಿಂದ ಅಮ್ಮ ಇಷ್ಟು ದಿವಸ ಅಲ್ಲಿ ಹೋಗಿ ಕೂತ್ಕೊಳ್ಳಲ್ಲ ಅಂತ ಅವರ ಭಾವನೆಗಳನ್ನು ಹೇಳಿಕೊಳ್ಳುತ್ತಾರೆ. ಹಾಗಾಗಿ ಕಾಪು ಮಾರಿಗುಡಿಯಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಜಾತಿ ಮತಗಳ ಭೇದ ಇಲ್ಲ, ಗಂಡಸು ಹೆಂಗಸು ಇಲ್ಲ. ಮನುಷ್ಯನಿಗೆ ಸಹಜವಾಗಿ ಬರುವ ಸ್ಥಿತಿಗತಿಗಳನ್ನು ಸಹಜವಾಗಿ ಒಪ್ಪಿಕೊಂಡು ನಾವೆಲ್ಲರೂ ಕಾಪುವಿನ ಅಮ್ಮನ ಮಕ್ಕಳು ಅನ್ನುವ ಭಾವದಿಂದ ದೇವಿಯ ಸೇವೆಗೆ ನಾವು ತೊಡಗಿಕೊಳ್ಳಬೇಕಾದದ್ದು. ನೀವು ಇವತ್ತು ಕೂಡ ಮಂಗಳವಾರ ಅಲ್ಲಿ ಕಾಪು ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಕ್ರಾಸ್ ಹಾಕೊಂಡವರು ಸಿಗ್ತಾರೆ, ಬುರ್ಕ ಹಾಕೊಂಡವರು ಬರ್ತಾರೆ, ಕೇಸರಿ ಪಂಚವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಯಾಕೆ ಬರ್ತಾರೆ ಅಂತಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮ್ಮಲ್ಲಿ ಜಾತಿ ಮತ ಧರ್ಮ ಉಂಟು, ಅವಳಿಗೆ ಎಲ್ಲರೂ ಮಕ್ಕಳು ಮಾತ್ರ. ಆದ್ರಿಂದಲೇ ನಮ್ಗೆ ಇವತ್ತು ಕೂಡ ಜಲೀಲ್ ಸಾಹೇಬರ ವಾದ್ಯದ ಸುದ್ದಿ ನಾವು ಆಗಾಗ ಮಾತಾಡ್ತಿರ್ತೇವೆ. ಯಾಕೆಂದ್ರೆ ಮತಧರ್ಮಗಳ ಭೇದವಿಲ್ಲದೆ ದೇವರ ಸೇವೆ ಮಾಡಿದವರು ಇದ್ದಾರೆ. ಹಾಗಾಗಿ ನಿಮ್ಮಲ್ಲಿ ಕ್ಷೇತ್ರದ ಕಡೆಯಿಂದ ವಿನಂತಿ ಮಾಡಿಕೊಳ್ಳುವುದಿಷ್ಟೇ, ಖಂಡಿತ ನಾವು ಹತ್ತಾರು ತಾಯಂದಿರು ಹೆತ್ತ ನೂರಾರು ಮಕ್ಕಳು ಈ ಜಾಗದಲ್ಲಿ ಜೊತೆಯಾಗಿದ್ದೇವೆ. ನಮ್ಮೆಲ್ಲರನ್ನು ಕಾಪಾಡುವ ತಾಯಿ ಆಕೆ ಇದ್ದಾಳೆ. ಅವಳ ಜಾಗದಲ್ಲಿ ಬ್ರಹ್ಮಕಲಶೋದ ವೈಭವದ ಸೇವೆ ನಡೆಯಲಿಕ್ಕುಂಟು. ಅದಕ್ಕೆ ನಾವು ನೀವುಗಳು ಸಾಕ್ಷಿಯಾಗುವುದು, ನಮ್ಮ ಬದುಕಿನ ಈ ಸಂತಸದ ನೆನಪುಗಳನ್ನು ನಮ್ಮ ತಲೆಮಾರಿಗೆ ಹೇಳುವುದು, ಮನಸ್ಸಿನೊಳಗೆ ಆ ಭಾವನೆಗಳನ್ನು ಬೆಚ್ಚಗೆ ಕಟ್ಟಿಕೊಳ್ಳುವುದು, ಅದಕ್ಕೊಂದು ಪುಣ್ಯ ಬೇಕು. ಹಾಗಾಗಿ ನಮ್ಮಲ್ಲಿ ಯಾವುದೇ ತರತಮಗಳಿಲ್ಲದೆ, ಶ್ರೀಮಂತ ಬಡವ, ಜಾತಿ ಮತ ಸಂಪ್ರದಾಯ ಯಾವ ಭೇದಗಳೂ ಇಲ್ಲದೆ ಕೇವಲ ಅಮ್ಮನ ಸೇವೆ ಅನ್ನುವಂತಹ ಒಂದೇ ಭಾವದಿಂದ ಖಂಡಿತ ಈ ನವದುರ್ಗಾ ಲೇಖನ ಯಜ್ಞದಲ್ಲಿ ನೀವು ಪಾಲ್ಗೊಳ್ಳಬೇಕು. ನಾವು ಶ್ರದ್ಧೆಯಿಂದ ಪಾಲ್ಗೊಂಡೇವಾದರೆ ಬರೆಯುವ ಅಕ್ಷರ ಅದು ಹೇಗೆ ಅಕ್ಷರ ಅನ್ನೋದಕ್ಕೆ ನಾಶವಿಲ್ಲದ್ದು ಅಂತ ಅರ್ಥವೋ, ಆ ಸೇವೆಯ ಮೂಲಕ ನಮ್ಮ ಬದುಕಿನ ಸುಖ ಸಂತೋಷ ನೆಮ್ಮದಿಗಳು ಕೂಡ ಅದು ಶಾಶ್ವತವಾಗುತ್ತವೆ. ಇನ್ನೊಂದು ನಿಮಗೆ ಬಹಳ ಮುಖ್ಯವಾಗಿ.